Welcome back to D Boss studio. ಸ್ಯಾಂಡಲ್ವುಡ್ನಲ್ಲಿ ಒಂದು ಹೆಸರು ಬಂದಾಗ ಹೋರಾಟದ ಮಾಸ್ ಅಭಿನಯ, ನಿಜ ಜೀವನದ ದಯೆ, ಕೊಡುಗೆ, ಪ್ರೀತಿ ಇವೆಲ್ಲವೂ ಒಂದುಗೂಡಿ ಬರುವ ಹೆಸರೇ dharashn Thoogudeepa. ಅಭಿನಯದ ಅರಸು. ಕರಿಯ ಇಂದ ಕಾಟೇರವರೆಗೂ ಅವರ ಅಭಿನಯ ನಮ್ಮ ಹೃದಯದಲ್ಲಿ ಗೆಜ್ಜೆ ನಾದದಂತೆ ಬೀಳುತ್ತದೆ. ಮಾಸಿಗೂ ಸೈ, ಕ್ಲಾಸಿಗೂ ಸೈ ನಮ್ಮ ಹೀರೋ. ಮಾಸ್ ಸೀನ್ಗಳಲ್ಲಿ ಗುಂಪಿನ ಹುರುಪು, ಲವ್ ಸೀನಿನಲ್ಲಿ ನೀರಿನ ಮೇಲೆ ಮಲ್ಲಿಗೆ ಹೂವಿನಂತೆ ಫೀಲ್. ಜನರ ನಾಯಕ ಎಂದರೆ ತಪ್ಪಾಗದು. ಯಾವಾಗ ನಮ್ಮ ಡಿ ಬಾಸ್ ವೇದಿಕೆಗೆ ಬರ್ತಾರೋ ಅದು ಸಿನಿಮಾ ಸೀನ್ ಅಲ್ಲ, ಜನರ ಜಾತ್ರೆ. ಅಭಿಮಾನಿಗಳ ಅಭಿಮಾನಿಗಳ ಕುಟುಂಬ. ಅಭಿಮಾನಿ ಅಂದರೆ ಡಿ ಬಾಸ್ಗೆ ಕುಟುಂಬ. ಅವರು ಪ್ರೀತಿಗೂ ಅಭಿಮಾನಿಗೂ ಯಾವಾಗಲೂ ಬೆಂಬಲ. ಡಿ ಬಾಸ್ ಒಂದು ಸಣ್ಣ ಡೈಲಾಗ್, ಒಳ್ಳೆಯ ಮನಸ್ಸಿನಿಂದ ನಡೆದುಕೊಂಡರೆ ಯಾರೂ ನಮ್ಮನ್ನು ತಡೆಯಲಾರರು. ನಮ್ಮ ಡಿ ಬಾಸ್ ಸ್ಟುಡಿಯೋದಿಂದ ಅಭಿಮಾನಿಗಳಿಗೆ ಒಂದು ಸಂದೇಶ. ನಮ್ಮ ಡಿ ಬಾಸ್ ಯಾವ ಪರಿಸ್ಥಿತಿಯಲ್ಲಿದ್ದರೂ ಅವರು ಮಾಸಾಗಿ ಮರಳಿ ಬರ್ತಾರೆ ಅಂತ ಒಂದು ನಂಬಿಕೆ ಇದೆ. ಸಿನಿಮಾ ಪರದೆ ಮೇಲೆ ಮತ್ತೆ ನಮಗೆ ಅವರು ಕಾಣಿಸುತ್ತಾರೆ. ಅವರ ಅವರಿಗಿರುವ ಸ್ಥಾನ ನಮ್ಮ ಹೃದಯದಲ್ಲಿರುವ ಸ್ಥಾನ ಎಂದಿಗೂ ಶಾಶ್ವತ. ಒಂದು ಸೀನ್ ಮುಗಿದರೂ ಕತೆ ಮುಗಿಯೋದಿಲ್ಲ. ನಮ್ಮ.